ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಸಂಜೆಗೆ ಚಾದ ಹೊತ್ತಿಗೆ ಮಾಡ್ಕೊಳ್ಳುವಂಥ ಒಂದು ಸ್ನ್ಯಾಕ್ ರೆಸಿಪಿ ನೋಡ್ರಿ. ಈ ಹಿಟ್ಟು ನೀವೇನು ನೆನ್ಸೋದು ಬೇಡ ಮತ್ತು ಭಾಳ ಹೊತ್ತೂ ಟೈಮ್ ತೊಗೊಳಂಗಿಲ್ರಿ. ಫಟಾಫಟ್ ಅಂತ ಒಂದು 10 ನಿಮಿಷದಾಗ ಈ ಒಂದು ಸ್ನ್ಯಾಕ್ನ ಮಾಡ್ಕೋಬಹುದು ನೋಡ್ರಿ. ಹಾಗಾದ್ರೆ ಮಾಡೋದು ಹೆಂಗೆ ನೋಡ್ಕೊಂಡು ಬರೋಣ ಬರ್ರಿ. ಮೊದಲಿಗೆ ನಾವಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿವ್ರಿ. ಅದಕ್ಕೆ 2 ಕಪ್ ಕಡಲೆ ಹಿಟ್ಟು ಹಾಕೊಂಡಿವ್ರಿ. ಈಗ ಈ ಕಡಲೆ ಹಿಟ್ಟಿಗೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿವಿ ನೋಡ್ರಿ. ಮತ್ತು ಅದ್ರ ಜೊತೆಗಿನ ಒಂದು 2 ಚಿಟಿಕೆಯಷ್ಟು ಸೋಡಾನು ಹಾಕೊಂಡಿವ್ರಿ. ಮತ್ತು ನಾವಿಲ್ಲಿ ಸ್ವಲ್ಪ ಸ್ವಲ್ಪ ಅಜ್ವೈನ್ ತೊಗೊಂಡು ಹಿಂಗೆ ಕೈಯಾಗ ತಿಕ್ಕಿ ಹಾಕೊಳತ್ತೀವಿ ನೋಡ್ರಿ. ಈ ಅಜ್ವೈನ ಹಿಂಗೆ ಮಾಡಿ ಹಾಕೊಳ್ಳೋದ್ರಿಂದ ಇದ್ರ ರುಚಿ ಅಂತೂ ಸೂಪರಾಗಿ ಬರ್ತೈತೆ ನೋಡ್ರಿ. ಈಗ ಒಂದ್ಸಲ ಇದನ್ನ ಎಲ್ಲಾನು ಒಣ ಇದ್ದಾಗನ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕ್ರಿ. ಈಗ ಇಲ್ಲಿ ಸ್ವಲ್ಪ ಧನಿಯಾ ಕಾಳು ಇರ್ತಾವಲ್ರಿ, ಅದನ್ನ ಸ್ವಲ್ಪ ಹಿಂಗೆ ಕುಟ್ಟಿ ಹಾಕೊಂಡಿವಿ ನೋಡ್ರಿ. ಧನಿಯಾ ಪೌಡ್ರ್ ಹಾಕೋಬೇಡ್ರಿ, ಸ್ವಲ್ಪ ಹಿಂಗೆ ಕಾಳು ಇದ್ರನ್ನ ಕುಟ್ಟಿ ಹಾಕೋರಿ, ಅವಾಗ ರುಚಿ ಇನ್ನೂ ಚಲೋ ಇರ್ತೈತ್ರಿ. ಮತ್ತು ಅದ್ರ ಜೊತೆಗಿನ ಒಂದು ಉಳ್ಳಾಗಡ್ಡಿನ ಹಿಂಗೆ ಕಟ್ ಮಾಡಿ ಹಾಕೊಂಡಿವ್ರಿ. ಮತ್ತು ಉಳ್ಳಿಗಡ್ಡಿ ಪಲ್ಯ ಇರ್ತೈತಲ್ರಿ, ಅದನ್ನು ಹಾಕೊಂಡಿವ್ರಿ. ಇಲ್ಲಿ ನಾವು ಉಳ್ಳಾಗಡ್ಡಿ ಮತ್ತು ಉಳ್ಳಾಗಡ್ಡಿ ಪಲ್ಯ ಎರಡನ್ನೂ ಒಂದೊಂದು ಕಪ್ ತೊಗೊಂಡಿವ್ರಿ. ಮತ್ತು ಖಾರಕ್ಕೆ ಒಂದು 3ರಿಂದ 4 ಮೆಣಸಿನ್ಕಾಯಿ ಹಾಕೊಂಡಿವ್ರಿ. ಇದ್ರ ಜೊತೆಗಿನ ಸ್ವಲ್ಪ ಕೊತ್ತಂಬರಿನೂ ಹಿಂಗೆ ಕಟ್ ಮಾಡಿ ಹಾಕೊಂಡಿವ್ ನೋಡ್ರಿ. ಈಗ ಸ್ವಲ್ಪನೂ ನೀರು ಹಾಕ್ಲಾರ್ದಂಗೆ ಹಿಂಗೆ ಮೊದಲಿಗೆ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇದ್ರಾಗ ನಾವು ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಪಲ್ಯ, ಕೊತ್ತಂಬರಿ ಎಲ್ಲ ಹಾಕಿವಲ್ರಿ, ಹಾಗಾಗಿ ನೀರು ಬಿಡುತ್ತ ಅನ್ನೋ ಕಾರಣಕ್ಕೆ ನೀರು ಸೇರಿಸ್ಬಾರ್ದ್ರಿ. ಈಗ ನೋಡ್ರಿ, ಒಂದು 2 ಟೀ ಸ್ಪೂನ್ ಅಷ್ಟು ನಾವಿಲ್ಲಿ ಕಾದಿರುವಂಥ ಎಣ್ಣೆ ಹಾಕೊಂಡಿವ್ರಿ. ಹಿಂಗೆ ಎಣ್ಣೆ ಹಾಕೊಂಡ್ಮೇಲೆ ಇನ್ನೊಂದ್ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಹಿಟ್ಟು ಒಣ ಒಣ ಆಗತ್ತಲ್ರಿ. ಈಗ ನಾವು ನೀರು ಸೇರಿಸ್ಕೋಬೇಕ್ರಿ. ಈಗನೂ ಅಷ್ಟೇ ರೀ, ಒಂದೇ ಸಲಕ ನೀರು ಸೇರಿಸ್ಕೋಬ್ಯಾಡ್ರಿ, ಸ್ವಲ್ಪ ಸ್ವಲ್ಪ ಹಿಂಗೆ ನೀರು ಸೇರಿಸ್ಕೊಂತ ಕಲಸ್ಕೊಂತ ಹೋಗ್ಬೇಕ್ರಿ. ನೀವು ಈ ಹಿಟ್ಟು ಹೆಂಗೆ ಕಲ್ಸ್ಕೋಬೇಕಪ್ಪ ಅಂತಂದ್ರೆ ಭಾಳ ಗಟ್ಟಿನೂ ಇರಬಾರ್ದ್ರಿ ಮತ್ತು ಭಾಳ ತೆಳ್ಳಗೂ ಇರಬಾರ್ದು ನೋಡ್ರಿ, ಹಂಗೆ ಕಲಸ್ಕೋಬೇಕ್ರಿ. ಈ ಹಿಟ್ಟು ನೀವು ಕಲಸ್ಕೊಂಡು ಭಾಳ ಹೊತ್ತಿನ ತನಕ ಇಟ್ಕೋಬಾರ್ದ್ರಿ. ಅಕಸ್ಮಾತ್ ಹಂಗೇನ್ರ ಇಟ್ಕೊಂಡ್ರಿಪ್ಪ ಅಂತಂದ್ರೆ ಈ ಹಿಟ್ಟು ಅಳಕಾಕೈತೆ ನೋಡ್ರಿ. ಹಾಗಾಗಿ ಕಲಸ್ಕೊಂಡ ತಕ್ಷಣ ಇದನ್ನು ಮಾಡ್ಕೋಬೇಕ್ರಿ. ಈ ಹಿಟ್ಟಿನಾಗ ಸ್ವಲ್ಪನೂ ಗಂಟು ಬರ್ಲಾರ್ದಂಗೆ ಮತ್ತು ಭಾಳ ಅಳಕಾಗ್ಲಾರ್ದಂಗೆ ಭಾಳ ಗಟ್ಟಿ ಆಗ್ಲಾರ್ದಂಗೆ ಕಲಸ್ಕೋಬೇಕು ನೋಡ್ರಿ. ನೀವು ಬೇಕಾದ್ರೆ ಪ್ಯಾಕೆಟ್ ಕಡ್ಲಿ ಹಿಟ್ಟನ್ನು ಬಳಸ್ಬೋದ್ರಿ, ಇಲ್ಲಾಂದ್ರೆ ಮನೆ ಒಳಗೆ ಕಡ್ಲಿ ತಂದು ಬೀಸ್ಕೊಂಡಿರ್ತೀರಲ್ರಿ, ಆ ಕಡ್ಲಿ ಹಿಟ್ಟು ಬೇಕಾದ್ರೂ ಬಳಸ್ಬೋದ್ರಿ. ಆದ್ರೆ ಸ್ವಲ್ಪ ಚಲೋ ಇರುವಂತಹ ಕಡ್ಲಿ ಹಿಟ್ಟನ್ನು ಬಳಸ್ಕೊರಿ. ಹಿಂಗೆ ಈ ಹಿಟ್ಟು ಕಲಸ್ಕೊತಿದ್ದಂಗೆ ಎಣ್ಣೆ ಕಾಯಕ್ಕೆ ಇಟ್ಕೋಬೇಕು ನೋಡ್ರಿ. ಎಣ್ಣೆನ ಮೀಡಿಯಮ್ ಫ್ಲೇಮ್ ಒಳಗೆ ಕಾಯಿಸ್ಕೊರಿ. ಎಣ್ಣೆ ಕಾಯ್ತಿದ್ದಂಗೆ ಹಿಂಗೆ ಕಲಸಿಟ್ಕೊಂಡಂಥ ಹಿಟ್ಟು ತಗೊಂಡು ಹಿಂಗೆ ಗುಂಡು ಗುಂಡಕ್ಕೆ ಎಣ್ಣೆ ಒಳಗೆ ಬಿಟ್ಕೋಬೇಕು ನೋಡ್ರಿ. ಇವಕ್ಕೆ ನಮ್ಮ ಕಡೆ ಗುಂಡು ಬಜ್ಜಿ ಅಂತ ಅಂತಾರೆ ನೋಡ್ರಿ. ಈ ಬಜ್ಜಿಗೆ ಸ್ವಲ್ಪ ಖಾರ ಕಡಿಮೆ ಹಾಕಿದ್ರೆ ಸಣ್ಣ ಹುಡುಗರಿಗೂ ಕೊಡ್ಬೋದು ನೋಡ್ರಿ. ಈ ಬಜ್ಜಿಗೆ ಗೋಲ್ ಬಜ್ಜಿ, ಗುಂಡು ಬಜ್ಜಿ ಅಂತಲೂ ಕರೀತಾರೆ. ನಮ್ಮ ಉತ್ತರ ಕರ್ನಾಟಕದ ಭಾಗದಾಗ ಶನಿವಾರ ರವಿವಾರ ಮಾರ್ಕೆಟ್ ಆಗ್ತಾವಲ್ರಿ, ಅಲ್ಲೆಲ್ಲ ಇಂಥ ಗುಂಡು ಬಜ್ಜಿನ ಸಿಗ್ತಾವ ನೋಡ್ರಿ. ಮಿರ್ಚಿ ಬಜ್ಜಿ ಅದ ಮಾಡ್ಕೋಬೇಕಾದ್ರೆ ಸ್ವಲ್ಪ ಟೈಮ್ ತಗೋತೈತ್ರಿ, ಯಾಕಂದ್ರೆ ಹಿಟ್ಟು ನೆನಿಬೇಕ್ರಿ. ಆದ್ರೆ ಈ ಗುಂಡು ಬಜ್ಜಿ ಮಾಡಾಕ ಯಾವ್ದೇ ಟೈಮ್ನು ಬೇಕಾಗೋದಿಲ್ರಿ. ಈ ಹಿಟ್ಟು ಕಲ್ಸಾಕ ಏನು ಟೈಮ್ ತಗೋತೈತಲ್ರಿ ಅದಷ್ಟೇ ಟೈಮ್ ರೀ. ಒಂದು 5ರಿಂದ 10 ನಿಮಿಷದೊಳಗೆ ಫಟಾಫಟ್ ಅಂತ ಆಗ್ಬಿಡ್ತಾವ ನೋಡ್ರಿ.
ನಿಮ್ಗೆ ಅರ್ಜೆಂಟ್ ಇದ್ದಾಗನೂ ಮಾಡ್ಕೋಬೋದ್ರಿ. ಮತ್ತು ಸಂಜೆಗೆ ಚಾ ಜೊತೆಗೆ ಬೇಗ ಮಾಡ್ಕೊಳ್ಳೋವಂಥದ್ದು ಏನಾದರೂ ತಿನ್ನಬೇಕು ಅಂತ ಅನ್ಸಿದ್ರೆ ಈ ಒಂದು ಬಜ್ಜಿನ ಟ್ರೈ ಮಾಡಿರಿ. ಮನೆಗೆ ಯಾರಾದರೂ ಗೆಸ್ಟ್ ಅಂತ ಬಂದಾಗ ಒಂದು 5ರಿಂದ 10 ನಿಮಿಷದೊಳಗೆ ಈ ಒಂದು ಸ್ನ್ಯಾಕ್ ರೆಸಿಪಿನ ಮಾಡ್ಕೋಬೋದು ನೋಡ್ರಿ. ಈಗ ನೀವ ನೋಡತ್ತಿರಲ್ರಿ ಈ ಗುಂಡು ಬಜ್ಜಿಗೆ ಎಷ್ಟು ಮಸ್ತ್ ಕಲರ್ ಬಂದೈತಿ ಅಂತ. ಹಿಂಗೆ ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕನೂ ಚಲೋ ತಂಗೆ ಫ್ರೈ ಮಾಡ್ಕೊಂಡ್ರೆ ರೆಡಿ ನೋಡ್ರಿ ಬಿಸಿ ಬಿಸಿಯಾಗಿರುವಂತಹ ಗುಂಡು ಬಜ್ಜಿ. ನೋಡಿದ್ರಲ್ರಿ ಈ ಗುಂಡು ಬಜ್ಜಿ ರೆಸಿಪಿ ಎಷ್ಟು ಈಸಿ ಆಗಿತ್ತು ಅಂತ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.